My dear friends, I have a good news to share with you today from the scripture.
ನನ್ನ ಪ್ರಿಯ ಸ್ನೇಹಿತರೆ, ದೇವರ ವಾಕ್ಯದಿಂದ ಶುಭ ಸಂದೇಶ ಹಂಚಿಕೊಳ್ಳಲು ನನ್ನಲ್ಲಿದೆ.
God has a great word to encourage us and strengthen us.
ನಮಗೆ ಬಲಪಡಿಸುವುದಕ್ಕಾಗಿ ದೇವರು ದೊಡ್ಡ ವಾಕ್ಯವನ್ನು ಇಟ್ಟಿದ್ದಾನೆ.
It's as per Psalm thirty-three twelve.
ಅದು ಕೀರ್ತನೆ ಮೂವತ್ತ್ಮೂರು ಹನ್ನೆರಡರ ಪ್ರಕಾರವಾಗಿ,
Blessed is the nation whose God is the Lord,
ಯಾವ ಜನಾಂಗದ ದೇವರು ಯೆಹೋವನಾಗಿದ್ದನೋ ಅವರು ಧನ್ಯರು.
the people whom he has chosen as his heritage.
ಆತನು ಸ್ವಕೀಯ ಜನರನ್ನಾಗಿ ಯಾರನ್ನು ಆರಿಸಿಕೊಂಡಿದ್ದಾನೋ.
I wonder always, Lord, where would I have been without you?
ನೀನಿಲ್ಲದೆ ಕರ್ತನೆ ನಾನು ಎಲ್ಲಿರುತ್ತಿದ್ದೇನೋ ಎಂದು ಯಾವಾಗಲೂ ಯೋಚಿಸುತ್ತೇನೆ.
If you had not called me,
ನೀನು ನನ್ನನ್ನು ಕರೆಯಲಿಲ್ಲ ಎಂದರೆ,
if you had only been with my grandparents and my parents and left me,
ನನ್ನ ಅಜ್ಜಿ ನನ್ನ ತಂದೆ ತಾಯಿಯೊಂದಿಗೆ ಮಾತ್ರ ಇದ್ದು ನನ್ನನ್ನು ಬಿಟ್ಟು ಬಿಟ್ಟರೆ,
I would have been without any name, without any wealth, without any purpose.
ಯಾವುದೇ ಹೆಸರು, ಐಶ್ವರ್ಯ ಅಥವಾ ಉದ್ದೇಶವಿಲ್ಲದೆ ನಾನು ಇರುತ್ತಿದ್ದೇನು.
Without this great calling, what would I have been doing, Lord?
ಈ ದೊಡ್ಡ ಉದ್ದೇಶವಿರದೆ ನಾನು ಏನು ಮಾಡುತ್ತಿರುತ್ತಿದ್ದೇನು?
Without uh, being useful in your hands, Lord, I would have done nothing for anybody.
ನೀನು ಉಪಯೋಗಿಸದೇ ಇದ್ದರೆ ನಾನು ಯಾರಿಗೂ ನನ್ನ ಜೀವಿತದಲ್ಲಿ ಏನು ಮಾಡಲು ಸಾಧ್ಯವಿರುತ್ತಿರಲಿಲ್ಲ.
I always thank Him.
ನಾನು ಯಾವಾಗಲೂ ಆತನಿಗೆ ವಂದಿಸುತ್ತೇನೆ.
Yes, my friends, you are also blessed because God has chosen you.
ಹೌದು ಸ್ನೇಹಿತರೆ, ನೀವು ಆಶೀರ್ವದಿಸಲ್ಪಟ್ಟಿದ್ದೀರಿ, ಯಾಕೆಂದರೆ ಆತನು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ.
This verse says, the people whom He has chosen as His heritage.
ಯಾರನ್ನು ತನ್ನ ಸ್ವಕೀಯ ಜನರಾಗಿ ಆತನು ಆರಿಸಿಕೊಂಡಿದ್ದಾನೋ ಎಂದು ಈ ವಾಕ್ಯವು ಹೇಳುತ್ತದೆ.
That means God has selected you as His group of people whom He wants for Himself.
ದೇವರು ನಿನ್ನನ್ನು ಒಂದು ತಂಡವಾಗಿ ತನಗೋಸ್ಕರ ಆತನು ಆರಿಸಿಕೊಂಡಿದ್ದಾನೆ.
In our uh, P T classes, or physical education classes,
ನಮ್ಮ ದೈಹಿಕ ವ್ಯಾಯಾಮದ ತರಗತಿಯಲ್ಲಿ
our teachers will identify two boys and say, you pick your teams.
ನಮ್ಮ ಶಿಕ್ಷಕರು ಇಬ್ಬರು ಹುಡುಗರನ್ನು ಕರೆದು ನಿಮ್ಮ ತಂಡವನ್ನು ಆರಿಸಿಕೊಳ್ಳಿರಿ ಎಂದು ಹೇಳುತ್ತಾರೆ.
Naturally, they'll only go for the best players.
ಸ್ವಾಭಾವಿಕವಾಗಿ ಉತ್ತಮ ಆಟಗಾರರ ಹಿಂದೆ ಹೋಗುತ್ತಾರೆ.
The weakest players will be selected last.
ಬಲಹೀನ ಆಟಗಾರರನ್ನು ಕೊನೆಯಲ್ಲಿ ಆರಿಸಿಕೊಳ್ಳುತ್ತಾರೆ.
But look at God.
ಆದರೆ ದೇವರನ್ನು ನೋಡಿರಿ,
He has not selected the king's generation.
ರಾಜನ ಸಂತತಿಯನ್ನು ಆತನು ಆರಿಸಿಕೊಳ್ಳಲಿಲ್ಲ.
He's not selected the most wealthy or the most wise or the most accomplished people.
ಬಹಳ ಐಶ್ವರ್ಯವಂತರಾಗಲಿ ಅಥವಾ ಜ್ಞಾನಿಗಳನ್ನಾಗಲಿ ಅಥವಾ ಸಾಧಕರನ್ನಾಗಲಿ ಆರಿಸಿಕೊಳ್ಳಲಿಲ್ಲ.
He has chosen us, my friends.
ನನ್ನ ಸ್ನೇಹಿತರು ನಮ್ಮನ್ನು ಆರಿಸಿಕೊಂಡಿದ್ದಾನೆ.
And He wants to build us into mighty warriors.
ಪರಾಕ್ರಮಶಾಲಿಗಳಾಗಿ ನಮ್ಮನ್ನು ಕಟ್ಟುವುದಕ್ಕಿದ್ದಾನೆ.
And look at what He does for us, His inheritance, His heritage.
ಆತನ ಸ್ವಕೀಯ ಜನರಾದ ನಮಗೆ ಆತನು ಏನು ಮಾಡಿದ್ದಾನೆ ಎಂದು ನೋಡಿರಿ.
He gave His life for us for his inheritance so that we will be protected.
ನಾವು ಸುರಕ್ಷಿತವಾಗಿರುವುದಕ್ಕಾಗಿ ತನ್ನ ಜೀವಿತವೇ ನಮಗೋಸ್ಕರ ಕೊಟ್ಟನು.
Our soul will be protected
ನಮ್ಮ ಪ್ರಾಣವು ಕಾಪಾಡಲ್ಪಡುತ್ತದೆ.
and we will live in his joy.
ನಾವು ಆತನ ಆನಂದದಲ್ಲಿ ಜೀವಿಸುತ್ತೇವೆ.
Who gives his life for his chosen inheritance?
ತನ್ನ ಸ್ವಕೀಯ ಜನರಿಗಾಗಿ ಯಾರು ತನ್ನ ಜೀವಿತವನ್ನು ಕೊಡುತ್ತಾರೆ?
That is God.
ಅವರೇ ನಮ್ಮ ದೇವರು.
He not only selected us, but he gave his life for us.
ಆತನು ಬರೀ ನಮ್ಮನ್ನು ಆರಿಸಿಕೊಳ್ಳಲಿಲ್ಲ, ನಮಗೋಸ್ಕರ ತನ್ನ ಜೀವಿತವನ್ನೇ ಕೊಟ್ಟನು.
That's why this verse says, blessed is the nation whose God is the Lord.
ಯಾವ ಜನರಿಗೆ ಯೆಹೋವನು ದೇವರಾಗಿದ್ದನು ಅವರು ಧನ್ಯರು ಎಂದು ಈ ವಾಕ್ಯವು ಹೇಳುತ್ತದೆ.
Shall we thank him?
ನಾವು ಆತನಿಗೆ ವಂದಿಸೋಣವೇ?
Lord, oh Master, we are selected by the Almighty God.
ತಂದೆಯೇ, ಕರ್ತನೇ, ಸರ್ವಶಕ್ತನಿಂದ ನಾವು ಆರಿಸಿಕೊಳ್ಳಲ್ಪಟ್ಟಿದ್ದೇವೆ.
We have become your chosen inheritance, your heritage, Lord.
ನಾವು ನಿನ್ನ ಸ್ವಕೀಯ ಜನರಾಗಿ ಆರಿಸಿಕೊಳ್ಳಲ್ಪಟ್ಟಿದ್ದೇವೆ.
What more do we want?
ಅದಕ್ಕಿಂತ ಹೆಚ್ಚಾಗಿ ಇನ್ನೇನು ಬೇಕು?
We are in the greatest team.
ನಾವು ದೊಡ್ಡ ತಂಡದಲ್ಲಿದ್ದೇವೆ.
We are among the greatest inheritance.
ನಾವು ದೊಡ್ಡ ಸ್ವಕೀಯ ಜನರಲ್ಲಿದ್ದೇವೆ.
We are your child, Lord.
ನಾವು ನಿನ್ನ ಮಗುವಾಗಿದ್ದೇವೆ.
You gave your life for us, Lord.
ನಮಗೋಸ್ಕರ ನಿನ್ನ ಜೀವಿತವನ್ನು ಕೊಟ್ಟಿದ್ದೀಯಾ.
You shed your blood for us, Lord,
ನಮಗೋಸ್ಕರ ನಿನ್ನ ರಕ್ತವನ್ನು ಚೆಲ್ಲಿಕೊಟ್ಟಿದ್ದೀ.
to safeguard us, to make sure our path is blessed,
ನಮ್ಮನ್ನು ರಕ್ಷಿಸುವುದಕ್ಕಾಗಿಯೇ, ನಮ್ಮ ಮಾರ್ಗ ಆಶೀರ್ವಾದ ಹೊಂದುವುದಕ್ಕಾಗಿಯೇ,
to make sure our end is prosperous,
ನಮ್ಮ ಅಂತ್ಯವು ಸಮೃದ್ಧಿ ಹೊಂದುವುದಕ್ಕಾಗಿಯೇ,
to make sure we live with you always till eternity.
ಶಾಶ್ವತವಾಗಿ ನಿತ್ಯತ್ವದಲ್ಲಿ ನಿನ್ನೊಂದಿಗೆ ಜೀವಿಸುವುದಕ್ಕಾಗಿಯೇ ವಂದನೆಗಳು ಕರ್ತನೆ.
Thank you, Lord. Praise Him, my friends.
ಆತನನ್ನೇ ಸ್ತುತಿಸಿರಿ ನನ್ನ ಸ್ನೇಹಿತರೇ.
As your life is secure, your future is secure, experience the love of Jesus
ನಿಮ್ಮ ಜೀವಿತ ಸುರಕ್ಷತೆಯಲ್ಲಿರುವಾಗ ನಿಮ್ಮ ಭವಿಷ್ಯ ಸುರಕ್ಷತೆಯಲ್ಲಿದೆ. ಯೇಸುವಿನ ಪ್ರೀತಿ ಅನುಭವಿಸಿರಿ.
and His chosen vessel. Celebrate and praise Him.
ಆತನು ಆರಿಸಿಕೊಂಡ ಪಾತ್ರೆ ಆತನನ್ನು ಸಂಭ್ರಮಿಸಿ ಸ್ತುತಿಸಲಿ.
Praise Him.
ಆತನಿಗೆ ಸ್ತುತಿಸಿರಿ.
Help us to continue praising you for this wonderful gift you've given us.
ಈ ಅದ್ಭುತ ವರ ನಿಮಗೆ ಕೊಟ್ಟಿದ್ದಕ್ಕಾಗಿ ನಿರಂತರವಾಗಿ ಆತನನ್ನು ಸ್ತುತಿಸಿರಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. Praise Him, you inheritance of God,
ಆತನ ಸ್ವಕೀಯ ಜನರೇ, ಆತನನ್ನು ಸ್ತುತಿಸಿರಿ.
heritage of God.
ದೇವರ ಸ್ವಾಸ್ಥ್ಯವಾದವರೇ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ, ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ paul dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ ಏಳರಂದು, ಸಮಯ ಮಧ್ಯಾಹ್ನ ಎರಡು ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು.